ಏನೂ ಇಲ್ಲದ ಮಠವನ್ನ ಒಬ್ಬ ಹೇಳ್ತಾರೆ, 10 ಜನ ಮಾಡುವ ಕೆಲಸವನ್ನ ಒಬ್ಬರೇ ಮಾಡಿರ್ತಕ್ಕಂಥ ಶ್ರೀಗಳು ಅಂದ್ರೆ ಅದು 10ನೇ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು. ಅವರು ಅನೇಕ ಹಳ್ಳಿಗಳನ್ನು ಸಂಪರ್ಕಿಸಿಕೊಂಡು ಎಲ್ಲ ಹಳ್ಳಿಯ ಭಕ್ತರಿಗೆ ಸಂಘಟನೆಯನ್ನ ಮಾಡ್ತಾ, ಲಿಂಗಧಾರಣೆಯನ್ನ ಮಾಡ್ತಾ ಅನೇಕ ಊರುಗಳಲ್ಲಿ ಸುಮಾರು 18-20 ಊರುಗಳಲ್ಲಿ ಮಠಗಳನ್ನು ಮಾಡಿ ಪೂಜ್ಯರು ತಮ್ಮ ಸೇವಾ ಶಕ್ತಿಯನ್ನ ನಮ್ಮೆಲ್ಲರ ಮುಂದೆ ಇಟ್ಟಿರ್ತಕ್ಕಂಥದ್ದು. ಓಂ ಶ್ರೀ ಗುರುಭ್ಯೋ ನಮಃ. ಕರ್ತೃ ಕಾಡಸಿದ್ದೇಶ್ವರರನ್ನ ಹಾನಗಲ ಗುರುಕುಮಾರ ಶಿವಯೋಗಿಗಳನ್ನ ಸ್ಮರಣೆ ಮಾಡಿ, ಕಾಡಸಿದ್ದೇಶ್ವರ ಅಂತಕ್ಕಂಥ ಹೆಸರು ಅನೇಕ ಮಹಾಪುರುಷರನ್ನ ಹೊಂದಿರತಕ್ಕಂಥ ಈ ನಾಮ. ಈ ಹೆಸರಿನಲ್ಲಿ ಕಲ್ಯಾಣದೊಳಗೆ ಒಬ್ಬ ಕಾಡಸಿದ್ದೇಶ್ವರರು ಅಂತ ಬರ್ತಾರೆ, ಮತ್ತೆ ಕನ್ನೇರಿಯ ಕಾಡಸಿದ್ದೇಶ್ವರರು ಅಂತ ಬರ್ತಾರೆ. ಹಾಗೆ ನಾವು ಪಟ್ಟದಕಲ್ಲಿನಲ್ಲಿ ಬಂದರೆ ಅಲ್ಲಿ ಕೂಡ ಕಾಡಸಿದ್ದೇಶ್ವರ ಅಂತಕ್ಕಂಥ ಒಂದು ದೇವಸ್ಥಾನ ಕೂಡ ಇರತಕ್ಕಂತಹದ್ದು. ಇತ್ತ ರಬಕವಿ ಬನಹಟ್ಟಿ ಅಲ್ಲಿ ಕಾಡಸಿದ್ದೇಶ್ವರ ಅಂತಕ್ಕಂಥ ಮೂಲ ಪುರುಷರು. ಇತಿಹಾಸದೊಳಗೆ ಅನೇಕ ಈ ಕಾಡಸಿದ್ದೇಶ್ವರ ಅಂತಕ್ಕಂಥ ಹೆಸರು ಇಟ್ಕೊಂಡ ಮಹಾಪುರುಷರು ಇರತಕ್ಕಂಥದ್ದು. ನಮ್ಮ ಮಠದ ಕಾಡಸಿದ್ದೇಶ್ವರರು ಯಾರು ಅಂದರೆ ಆಂಧ್ರ ಪ್ರದೇಶದ ರಾಯಚೋಟಿಯಿಂದ ಅಲ್ಲಿಯ ದಂಡಗುಂಡಿ ಅಂತಕ್ಕಂಥ ಆ ಗ್ರಾಮದಲ್ಲಿ ಇರ್ತಕ್ಕಂಥ ಆ ಹಿರೇಮಠ ಮನೆತನದಿಂದ ಅಲ್ಲಿಯ ಮೂಲ ಪುರುಷರು ಅವರು ದೇಶ ಸಂಚಾರ ಮಾಡ್ತಾ ಮಾಡ್ತಾ ಇತ್ತ ಕೂಡಲ ಸಂಗಮನಾಥನ ಕ್ಷೇತ್ರಕ್ಕೆ ಪಾದಯಾತ್ರೆ ಮುಖಾಂತರ ಬರ್ತಾ ಅಲ್ಲಿಯ ಅನೇಕ ಪವಾಡಗಳನ್ನು ಮಾಡಿ ಸಮಾಜ ಉದ್ಧಾರದ ಬೋಧನೆಗಳನ್ನು ಕೊಡ್ತಾ ಅನೇಕ ಶತಮಾನಗಳ ಹಿಂದೆ ಇತಿಹಾಸವನ್ನು ನೋಡ್ತಾ ಹೋದರೆ ಶತಮಾನಗಳು ಇಷ್ಟೇ ಅಂತ ಹೇಳಲಿಕ್ಕೆ ಪುರಾವೆಗಳು ಯಾವೂ ಇಲ್ಲ. ಆದರೆ ನಾವು ಕಲ್ಯಾಣದ ಆ ಕಾಡಸಿದ್ದೇಶ್ವರರೇನಿದ್ರು ಅದರ ಜೊತೆಗೆ ಈ ಕಾಡಸಿದ್ದೇಶ್ವರರು ಕೂಡ ಸಾಮ್ಯತೆಯನ್ನು ನಾವೆಲ್ಲ ನೋಡ್ತೇವೆ. ಇಲ್ಲಿ ನಮ್ಮ ದಂಡಗುಂಡಿಯ ಆ ಕಾಡಸಿದ್ದೇಶ್ವರರು ಸಂಚಾರವನ್ನು ಮಾಡ್ತಾ ಇತ್ತ ಕೂಡಲ ಸಂಗಮ ಕ್ಷೇತ್ರಕ್ಕೆ ಬಂದು ಹಡಗಲಿಯಲ್ಲಿ ವಾಸವನ್ನು ಮಾಡ್ತಾರೆ. ಅವತ್ತಿನ ವಾಸಸ್ಥಾನಕ್ಕೆ ಅವರ ತಪಸ್ಸನ್ನು ನೋಡಿ ಅಲ್ಲಿಯ ದೇಸಾಯಿಯವರು ಪೂಜ್ಯರಿಗೆ ಭೂಮಿಯನ್ನು ದಾನಗೈದು ಅಲ್ಲಿ ಒಂದು ಮಠವನ್ನು ಕಟ್ಟಿಸಿಕೊಟ್ಟು ಅಲ್ಲಿಯ ಮಠದ ಕಾರ್ಯಕ್ಕೆ ಅವರು ಮುನ್ನುಡಿಯನ್ನು ಹಾಡ್ತಾರೆ. ಆ ಮುನ್ನುಡಿಗೆ ಅವರ ಪರಂಪರೆಯನ್ನು ನೋಡ್ತಾ ಹೋದರೆ ನಾವು ಅನೇಕ ಹೇಳ್ತಾರೆ, ಇತ್ತ 14, 13ನೇ ಶತಮಾನ ಅಂತ ಕೂಡ ಹೇಳ್ತಾರೆ. ಆದರೆ ಇದಮಿತ್ತಮ್ ಅಂತ ಹೇಳ್ತಕ್ಕಂಥ ಇದೇ ಶತಮಾನ ಅಂತಕ್ಕಂಥ ಪುರಾವೆಗಳು ಕೂಡ ಇಲ್ಲ. ಹಡಗಲಿಯಿಂದ ಬಂದಿರತಕ್ಕಂಥ ಕಾಡಸಿದ್ದೇಶ್ವರರು ನಮ್ಮ ಈಗಿನ ಶ್ರೀಮಠದ 11ನೇ ಸ್ವಾಮಿಗಳ ತನ ಬಂದರೆ 11 ಜನ ಸ್ವಾಮಿಗಳ ಹೆಸರು ಕೂಡ ಕಾಡಸಿದ್ದೇಶ್ವರರೇ ಅಂತ. ನಮ್ಮ ಶ್ರೀಮಠದ ಶ್ರೇಷ್ಠತೆ ಏನು ಅಂತಂದ್ರೆ ಯಾರೇ ಶ್ರೀಗಳಾಗ್ಲಿ ಅವರೆಲ್ಲರೂ ಕೂಡ ಕಾಡಸಿದ್ದೇಶ್ವರ ಅಂತ ಹೆಸರಿಟ್ಕೊಂಡೇ ಬಂದಿರತಕ್ಕಂಥದ್ದು. ಹೀಗೆ ಹಡಗಲಿಯೊಳಗೆ ಅಲ್ಲಿ ಕೂಡ 3-4 ಶ್ರೀಗಳವರ ಗದ್ದಿಗೆ ಇದ್ದು ಹಡಗಲಿಯಿಂದ 9ನೇ ಶ್ರೀಗಳು ಇತ್ತ ಮುಗುಳಳ್ಳಿಗೆ ಬರ್ತಾರೆ. ಮುಗುಳಳ್ಳಿಗೆ ಬಂದು ಅಲ್ಲಿ ಒಂದಿಷ್ಟು ದಿನಗಳ ಪರ್ಯಂತರ ಇದ್ದು ಅಲ್ಲಿಂದ ಕೋಟೆಕಲ್ಲು ಗುಳೇದಗುಡ್ಡ ಈ ಭಾಗಕ್ಕೆ ಆಗಮಿಸಿ ಅವತ್ತಿನ ಹುಚ್ಚೇಶ್ವರ ಶ್ರೀಗಳು ಏನು 11ನೇ ಶ್ರೀಗಳಿದ್ದರು ಅವರ ಮಠಕ್ಕೆ ಆಗಮಿಸಿ ಆ ಕಾಲದೊಳಗೆ ಶೀಲವಂತ ಸಿದ್ದಪ್ಪನವರು ಅಂತಕ್ಕಂಥ ಶ್ರೀಮಠದ ಶಿಷ್ಯರು, ಹುಚ್ಚೇಶ್ವರರ ಸಂಪರ್ಕಕ್ಕೆ ಇರತಕ್ಕಂಥ ಶಿಷ್ಯರು, ಅವರಿಗೆ ಶ್ರಾವಣಕ್ಕೆ ಪಾದೋದಕ ಪ್ರಸಾದ ಕರುಣಿಸಲು ಹುಚ್ಚೇಶ್ವರ ಶ್ರೀಗಳು ನಮ್ಮ 9ನೇ ಶ್ರೀಗಳಿಗೆ ಅಪ್ಪಣೆಯನ್ನು ಕೊಟ್ಟಾಗ, ಅದೇ ರೀತಿ ಒಂದು ತಿಂಗಳ ಪರ್ಯಂತರವಾಗಿ ಪಾದೋದಕ ಪ್ರಸಾದವನ್ನು ಕೊಟ್ಟಾಗ ಶೀಲವಂತ ಸಿದ್ದಪ್ಪನವರ ಮನೆತನದವರು ಪೂಜ್ಯರಿಗೆ ಒಂದಿಷ್ಟು ಭೂಮಿಯನ್ನು ದಾನಗೈದು ಆ ಮರಡಿಯಲ್ಲಿ ಇರತಕ್ಕಂಥ ಆ ಸ್ಥಾನಕ್ಕೆ ಮಠವನ್ನು ಸ್ಥಾಪನೆ ಮಾಡ್ತಾರೆ. ಹೀಗಾಗಿ ಆ ಮಠವನ್ನ ಮರಡಿಯಲ್ಲಿ ಇರತಕ್ಕಂಥ ಈ ಒಂದು ಕ್ಷೇತ್ರವನ್ನ mardi math ಅಂತ ಹೇಳಿ ಹೆಸರನ್ನ ಕೊಡ್ತಕ್ಕಂಥದ್ದು. ಮುಂದೆ ಅಲ್ಲಿಂದ ನಮ್ಮ 10ನೇ ಗುರುಗಳು ಅವರು ತಮ್ಮ ಸ್ವ ಇಚ್ಛೆಯಿಂದಲೇ 9ನೇ ಗುರುಗಳು ಅವರಿಗೆ ಶ್ರೀಗಳ ಆಗು ಅಂತೇಳಿ ಅಪ್ಪಣೆ ಮಾಡಿದ್ದಲ್ಲ. 9ನೇ ಗುರುಗಳು 1959 ಆಯ್ಕೆ ಆದಾಗ ಅಲ್ಲಿಂದ ಒಂದು 3 ವರ್ಷ ಗತಿಸಿದ ಮೇಲೆ ನಮ್ಮ 10ನೇ ಗುರುಗಳು ಪೀಠವನ್ನು ಅಲಂಕರಿಸ್ತಾರೆ. ಅವರಿಗೆ ಯಾರ ಅಪ್ಪಣೆ ಇಲ್ಲಾರದೆ ಆ ಪರಮಾತ್ಮನ ಸ್ವ ಇಚ್ಛೆಯಂತೆ ಅವರೇ ಈ ಪೀಠವನ್ನು ಅಲಂಕರಿಸಿ ಸುಮಾರು ಈ ಸುತ್ತಮುತ್ತಲಿನ ಗ್ರಾಮಗಳಿಗೆ ಏನೂ ಇಲ್ಲದ ಮಠವನ್ನ ಒಬ್ಬ ಹೇಳ್ತಾರೆ, 10 ಜನ ಮಾಡುವ ಕೆಲಸವನ್ನ ಒಬ್ಬರೇ ಮಾಡಿರ್ತಕ್ಕಂಥ ಶ್ರೀಗಳು ಅಂದ್ರೆ ಅದು 10ನೇ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು. ಅವರು ಅನೇಕ ಹಳ್ಳಿಗಳನ್ನು ಸಂಪರ್ಕಿಸಿಕೊಂಡು ಎಲ್ಲ ಹಳ್ಳಿಯ ಭಕ್ತರಿಗೆ ಸಂಘಟನೆಯನ್ನು ಮಾಡ್ತಾ, ಲಿಂಗಧಾರಣೆಯನ್ನು ಮಾಡ್ತಾ ಅನೇಕ ಊರುಗಳಲ್ಲಿ ಸುಮಾರು 18-20 ಊರುಗಳಲ್ಲಿ ಮಠಗಳನ್ನು ಮಾಡಿ ಪೂಜ್ಯರು ತಮ್ಮ ಸೇವಾ ಶಕ್ತಿಯನ್ನು ನಮ್ಮೆಲ್ಲರ ಮುಂದೆ ಇಟ್ಟಿರ್ತಕ್ಕಂಥದ್ದು. ಅದರ ಜೊತೆಗೆ ಗುಳೇದಗುಡ್ಡ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳು, ಚಿಕ್ಕನಾರಗುಂದ, ಕಳಕಾಪೂರು, ಹೀಗೆ ಹೇಳ್ತಾ ಹೋದರೆ ಅನೇಕ ಊರುಗಳಲ್ಲಿ ಪೂಜ್ಯರು ತಮ್ಮ ಮಠವನ್ನು ಸ್ಥಾಪಿಸಿ ಗುಳೇದಗುಡ್ಡದಲ್ಲಿ ಅವತ್ತಿನ ಶಿಕ್ಷಣ ಕ್ಷೇತ್ರಕ್ಕಾಗಿ ಉಚಿತವಾಗಿ ಪ್ರಸಾದ ನಿಲಯವನ್ನು ಮಾಡ್ತಾ, ಮತ್ತೆ ಶಿಕ್ಷಣಕ್ಕಾಗಿ ಪ್ರೌಢಶಾಲೆಯನ್ನು ತೆಗೆದು ಅವತ್ತಿನ ಕಾಲಕ್ಕೆ ಹಳ್ಳಿಯ ಜನರಿಗೆ ಶಿಕ್ಷಣ ದಾಸೋಹವನ್ನು ಮಾಡಿರ್ತಕ್ಕಂಥ ಕೀರ್ತಿ ಅದು 10ನೇ ಗುರುಗಳಿಗೆ ಸಲ್ತದೆ. ಆ 10ನೇ ಗುರುಗಳು ಈ ಎಲ್ಲ ಸೇವೆಗಳನ್ನು ನೋಡಿ ಇಲ್ಲಿನ ಎಲ್ಲ ಜನರು ಅವರಿಗೆ ಒಂದು ಅಂಕಿತವನ್ನು ಕೊಡ್ತಾರೆ, ನಡೆದಾಡುವ ದೇವರು ಅಂತ ಹೇಳಿ, ಮೌನ ಯೋಗಿಗಳು ಅಂತಲೂ ಕೊಟ್ಟರು. ಯಾಕೆ ಅಂತಂದ್ರೆ ಏನೂ ಬೇಡದ ಆ ಮಹಾತ್ಮ ಎಲ್ಲರಿಗೂ ಕೂಡ ತಮ್ಮ ಶಕ್ತಿಯಿಂದ ಉದ್ಧರಿಸಿರತಕ್ಕಂಥವರು. ಅವರ ಪಾದದಡಿಯಲ್ಲಿ ಯಾರು ಬಂದಾರೋ ಅವರೆಲ್ಲರೂ ಕೂಡ ಉನ್ನತಿಯನ್ನ ಕಂಡಿರ್ತಕ್ಕಂಥ ಆ ಮಹಿಮತೆ ಆ ಗುರುಗಳಲ್ಲಿ ಕಂಡಿರ್ತಕ್ಕಂಥ ಜನರು ಅವರಿಗೆ ನಡೆದಾಡುವ ದೇವರು ಅಂತ ಹೆಸರು ಕೊಟ್ಟು ಅವರನ್ನ ಮೌನ ಯೋಗಿ ಅಂತಲೂ ಕೂಡ ಕರೆದು ಆ ಪೂಜ್ಯರ ಬಳುವಳಿಯಾಗಿ ಇತ್ತ 11ನೇ ಶ್ರೀಗಳಾಗಿ ಇವತ್ತು ನಾವು ಇರ್ತಕ್ಕಂಥದ್ದು. ಪೂಜ್ಯರ ಲಿಂಗೈಕ್ಯರಾಗಿ 5 ವರ್ಷ ಗತಿಸಿದ ಮೇಲೆ 5ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ನಾವೆಲ್ಲ ಮಾಡುತ್ತಿದ್ದೇವೆ ಇವತ್ತಿನ ಕಾಲಕ್ಕೆ. ಆ ಪೂಜ್ಯರ ಆ 5ನೇ ವರ್ಷದ ನೆನಹಿನಲ್ಲಿ ನೂತನ ರಥೋತ್ಸವವನ್ನು ಮಾಡ್ತಾ, ಮತ್ತೆ 12 ವರ್ಷ ಪಟ್ಟಾಧಿಕಾರ ಆದ ಸಂದರ್ಭಕ್ಕೆ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ ಅಂತ ಈ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಇವತ್ತಿನ 2025 ಏಪ್ರಿಲ್ 20ರಿಂದ 27ನೇ ತಾರೀಕಿನವರೆಗೆ ಈ ಎಲ್ಲ ಕಾರ್ಯಗಳು ನಡೀತಿದ್ದಾವೆ. ಹೀಗಾಗಿ ಮಠದ ಪರಂಪರೆ ಹಿಂದಿನದ ಇತಿಹಾಸವನ್ನು ನೋಡ್ತಾ ಹೋದರೆ ಯಾವುದೂ ಕೂಡ ಸಣ್ಣ ಸಣ್ಣ ಇತಿಹಾಸಗಳು ಸಿಗುತ್ತವೆ, ಗದ್ದಿಗೆಗಳೇ ನಮಗೆ ಪುರಾವೆಗಳು ಬಿಟ್ಟರೆ ಬೇರೆ ಪುರಾವೆಗಳು ನಮಗೆ ಸಿಗತಕ್ಕಂಥದ್ದಿಲ್ಲ. ಹೀಗಾಗಿ ಪರಂಪರೆ ಅನೇಕ ಶತಮಾನಗಳಿಂದ ಆಂಧ್ರದಿಂದ ಹಿಡಿದು ಇಲ್ಲಿಯ ತನಕ ಇವತ್ತು ನಮ್ಮ ಕಣ್ಣು ಮುಂದಿದೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಬೋದು. ಇದರ ಶಾಖಾ ಮಠದಲ್ಲಿ ತಿಮ್ಮಸಾಗರ, ಮುಳ್ಳೂರು, ಹೊಸೂರು ಗ್ರಾಮದಲ್ಲಿ ಈ 3 ಕ್ಷೇತ್ರಗಳಲ್ಲಿ ರಥೋತ್ಸವ ಕೂಡ ಜರುಗ್ತಿದ್ದು. ಆದರೆ ಮೂಲ ಮಠದಲ್ಲಿಯೇ ರಥೋತ್ಸವ ಇಲ್ಲದ ಕಾರಣವಾಗಿ ಅದು ಯೋಗಾಯೋಗ ಎಂಬಂತೆ 10ನೇ ಗುರುಗಳು ಬಾಗಲಕೋಟೆಯ ಆ ಮಾಯಾಚಾರ್ಯ ಮನೆತನಕ್ಕೆ ಪದೇ ಪದೇ ಹೋಗ್ತಕ್ಕಂಥ ಸಂದರ್ಭ. ಆ ಅಲ್ಲಿಯ ಶಿಷ್ಯರೇನಿದ್ರು ಅವರು ಗುರುಗಳನ್ನ ಭಕ್ತಿಯಿಂದ ನಮ್ಮ ಮನೆದ ಗುರುಗಳು ಅಂತೇಳಿ ಸ್ವೀಕಾರ ಮಾಡಿದ ಕಾರಣವಾಗಿ ಒಂದು ದಿವಸ ಹೀಗೆ ಹೋದಾಗ ಅಲ್ಲಿಯ ಮಾಯಾಚಾರ್ಯ ಮನೆತನದವರು ಕೇಳ್ತಾರೆ, ಅಪ್ಪರ ನಾವು ಇಷ್ಟು ದಿವಸ ನಿಮಗೆ ಭಕ್ತರಾಗೀವಿ, ನೀವೇನು ನಮಗ ಸೇವಾ ಹೇಳಿಲ್ಲ, ಏನಾದ್ರೂ ಸೇವಾ ಮಾಡಕ್ ಹೇಳ್ರಿ ಅಂತ ಕೇಳ್ತಾರೆ. ಗುರುಗಳು ಕೂಡ ಅವತ್ತೇನು ಹೇಳದೆ ಒಂದು ದಿವಸ ಹಾಗೆ ಅವ್ರ ಜೊತೆ ಮಾತಾಡ್ತಾ ಕೂತಾಗ ರಥದ ಬಗ್ಗೆ ಮಾತಾಡ್ತಾ ಇರುವಾಗ ಅವ್ರಿಗೆ ಅನಿಸ್ತದ, ಬುದ್ಧಿ ನಾವು ಏನು ಮಾಡಿಕೊಡೋದಕ್ಕಿಂತ ಏನೇನೋ ಮಾಡಿಕೊಡ್ತೇವೆ ಎಲ್ಲರಿಗೂ, ನಾವು ನಿಮ್ಮ ಮಠಕ್ಕೆ ರಥವನ್ನ ಮಾಡಿಕೊಡ್ತೇವೆ ಅಂತ ಹೇಳಿ ಗುರುಗಳಿಗೆ ಸಾಷ್ಟಾಂಗ ಮಾಡಿ ಸೇವೆಯನ್ನು ಅರ್ಪಿಸ್ತಾರೆ. ಆದರೆ ವಿಧಿಯ ಆ ಕೈವಾಡ ಹೇಗೆ ನೋಡಿ ಅಂತಂದ್ರೆ, ಅವರ ಏನು ಮಾತು ಕೊಟ್ಟಿದ್ರು ತಂದೆಯವರು, ಅವರು ಕೂಡ ಗುರುಗಳ ಐಕ್ಯ ಆಗಿ ಒಂದು ವರ್ಷ ಗತಿಸಿದ ಮೇಲೆ ಅವರು ಕೂಡ ಐಕ್ಯ ಆಗ್ತಾರೆ. ಹೀಗಾಗಿ ಆ ರಥದ ಕಾರ್ಯ ನಿಂತ ಕಾರಣವಾಗಿ ನಾವು ಮಠದ ಭಕ್ತರು ಯಾರು ಕೂಡ ಕೇಳಲಿಲ್ಲ, ಹೋಗ್ಲಿ ಬಿಡು ಅವರಾಗಿ ಹೇಳ್ತಾರೋ ಏನೋ ಅಂತೇಳಿ. ಆದರೆ ಅವರೇ ಆ ಏನು ತಂದೆಯವರಿದ್ದಾರಲ್ಲ, ಅವರ ಮಗ, ಸಣ್ಣ ಮಗ ಬಂದು ಗುರುಗಳು ಹೀಗೆ ಅಪ್ಪಣೆ ಪಡಿಸಿದ್ರು, ಹೀಗೆ ಸೇವೆ ನಿಂತಿದೆ ನಮ್ದು ಅಂತೇಳಿ ಮತ್ತೆ ಬಂದು ನಾ ಈ ಸೇವೆಯನ್ನ ಮಾಡ್ತೇನೆ ಅಂತೇಳಿ ಎಲ್ಲರಲ್ಲಿ ಕೇಳ್ಕೊಂತಾರೆ. ಆ ಸೇವೆಯ ಕಾರಣವಾಗಿ 5ನೇ ವರ್ಷಕ್ಕೆ ಈ ರಥವನ್ನು ನಾವೆಲ್ಲ ಎಳೆಯಲಿಕ್ಕೆ ಕಾರಣವಾಯಿತು. ಅವರ ತಂದೆಯವರು ಇದ್ದಿದ್ರೆ ಅದು 1ನೇ ವರ್ಷಕ್ಕೆ ಆಗ್ತಿತ್ತು. ಆದರೆ ಅವರ ತಂದೆಯವರು ತೀರಿದ ಕಾರಣವಾಗಿ ಅವರ ತಂದೆಯವರ ಸ್ಮರಣಾರ್ಥವಾಗಿ 5ನೇ ವರ್ಷದ ಪುಣ್ಯ ಸ್ಮರಣೋತ್ಸವಕ್ಕಾಗಿ ಈ ತಮ್ಮ ಸೇವೆಯನ್ನ ನಮ್ಮ ಮಠಕ್ಕೆ ಅರ್ಪಣೆ ಮಾಡ್ತಿದ್ದಾರೆ. ಹೀಗಾಗಿ ಗುರುಗಳ ಆ ಅನನ್ಯ ಆ ಪ್ರೀತಿ, ಅವರ ಮೇಲಿನ ಭಕ್ತಿಯೇ ಈ ರಥೋತ್ಸವಕ್ಕೆ ಕಾರಣ ಅಂತ. ರಥೋತ್ಸವ ಇರೋದು 2025 ಏಪ್ರಿಲ್ 26ನೇ ತಾರೀಕು ಈ ನೂತನ ರಥೋತ್ಸವ ಲೋಕಾರ್ಪಣೆ ಆಗ್ತದೆ. ಸಂಜೆ 5 ಗಂಟೆಗೆ ಶ್ರೀ ರಥೋತ್ಸವವನ್ನು ಎಲ್ಲ ಭಕ್ತರು ಕೂಡ ನಡೆಸ್ತಾರೆ. ರಥೋತ್ಸವ ಎಲ್ಲ ನಮ್ಮ ಹಳ್ಳಿಗಾಡಿನಲ್ಲಿ ಬಂದರೆ ಇತ್ತ ನಗರ ಪ್ರದೇಶ ಎಲ್ಲ ಪ್ರದೇಶಗಳು ಕೂಡ ರಥೋತ್ಸವ ಒಂದು ಹಬ್ಬವೇ. ಆದರೆ ಶ್ರೀಮಠದ ಭಕ್ತರ ವಿಶೇಷತೆ ಏನು ಅಂತಂದ್ರೆ, ಗುರುಗಳ ಮೇಲಿನ ಭಕ್ತಿಗೆ ಯಾರೂ ಕೂಡ ಗುರುಗಳು ಅಪ್ಪಣೆ ಮಾಡಿದ ಕೆಲಸವನ್ನು ಯಾರೂ ಕೂಡ ಮೀರದ ಭಕ್ತರಿರೋದು ಶ್ರೀ ಮರಡಿ ಮಠಕ್ಕೆ. ಆ ಎಲ್ಲ ರಥೋತ್ಸವ ಗುಳೇದಗುಡ್ಡದ ಎಲ್ಲ ಗುರು ಹಿರಿಯರ ಸಮ್ಮುಖದೊಳಗೆ ಮತ್ತೆ ಅನೇಕ ಕಟಗೇರಿ, ತಿಮ್ಮಸಾಗರ, ಮುಳ್ಳೂರು, ಅನೇಕ ವಿವಿಧ ಶಾಖಾ ಮಠಗಳ ಎಲ್ಲ ಭಕ್ತರು ಕೂಡ ಸೇರಿ ಅದು ಆ ಗುರುವಿನ jatre ನಮ್ಮ ಅಜ್ಜನ jatre ಅಂತ ಹೇಳಿ ಎಲ್ಲರೂ ಕೂಡ ಸೇರಿ ಈ ಜಾತ್ರೆಯನ್ನ ಆಚರಿಸ್ತಾರೆ. ಈ ಆನಂದದ ಕ್ಷಣಕ್ಕೆ ನಾವೆಲ್ಲರೂ ಕೂಡ ಈ ಅಣಿಯಾಗುವ ಸಂದರ್ಭದಲ್ಲಿ ಎಲ್ಲರ ಸೇವೆಯನ್ನು ನಾವೆಲ್ಲ ನೆನೆಯಲೇಬೇಕು. ಶ್ರೀಮಠದ ಭಕ್ತರು ಅವ್ರು ಹೇಳ್ತಾರೆ, ಮಮ ಭಕ್ತ ಮಮ ಅಧಿಕಃ ಅಂತ ಹೇಳಿ. ಗುರುಗಳು ಯಾವತ್ತಿದ್ರು ಹೇಳ್ತಿದ್ರು, ಏನಿಲ್ಲ ಭಕ್ತರೇ ದೊಡ್ಡವರಪ್ಪ, ನಾವೇನೇ ಮಾಡಿದ್ರು ಅಂತ ಹೇಳಿ. ಆ ಭಕ್ತರ ಆ ದೊಡ್ಡತನವನ್ನ ನಾವು ನೋಡೋದೆಲ್ಲಿ ಅಂತಂದ್ರೆ ಈ jatre ಒಳಗೆ ನೋಡ್ತೇವೆ ಅಂತಕ್ಕಂಥದ್ದನ್ನ ನಿಮಗೆ ತಿಳಿಪಡಿಸ್ತೀವಿ.